ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ ಏಳು ಗಂಟೆ ಆಗೈತೆ ನೋಡ್ರಿ. ಅಂದ್ರೆ ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದು, ಎದ್ದು ಒಂದು ತಾಸು ಯೋಗ ಮಾಡಿಬಿಟ್ಟು, ಅಂದ್ರೆ ನಲ್ವತ್ತು ನಲ್ವತ್ತೈದು ನಿಮಿಷ ಯೋಗ ಮಾಡಿಬಿಟ್ಟು ಕಸ ಗುಡಿಸಿ ನೆಲ ಒರೆಸ್ಬಿಟ್ಟು ಜಳಕ ಮಾಡಿ ದೇವ್ರ ಪೂಜೆ ಮಾಡಾಕತ್ತೀನಿ ನೋಡ್ರಿ. ಅಂದರೆ ಡೈಲಿ ನಮ್ಮ ಮನೆಯವರು ಪೂಜೆ ಮಾಡ್ತಾರೆ. ಇವತ್ತು ಗುರುವಾರ ಐತಲ್ಲ, ನಾನೇ ಎಲ್ಲ ಜಲ್ದಿ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿಬಿಟ್ಟು ಪೂಜೆ ಮಾಡಿ ನಾಷ್ಟಕ್ಕೆ ರೆಡಿ ಮಾಡಿ ಕೊಡ್ಬೇಕು ನೋಡ್ರಿ. ಇವತ್ತು ನಾಷ್ಟಕ್ಕೆ ಜೋಳದ ಹಿಟ್ಟೊಳಗೆ ಸಬ್ಸಿ ಪಲ್ಯ ಮತ್ತು ಅವ್ರಿಕಾಳು ಹಾಕಿ ರೊಟ್ಟಿನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೇನು ಪಲ್ಯ ಇರ್ಲಿಕ್ಕೂ ಶೇಂಗಾ ಹಿಂಡಿ ಮತ್ತು ತುಪ್ಪ ಹಚ್ಕೊಂಡು ತಿನ್ನಾಕ ಭಾಳ ಮಸ್ತ್ ಹತ್ತೈತ್ರಿ. ನಂದಂತೂ ಉಪವಾಸ ಐತಿ. ಮನುಗ ತನುಗ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಜೋಳದ ಹಿಟ್ಟೊಳಗೆ ಸಬ್ಸಿ ಪಲ್ಯ ಮತ್ತು ಅವ್ರಿಕಾಳು ಹಾಕಿಬಿಟ್ಟು ರೊಟ್ಟಿ ರೆಡಿ ಮಾಡಿಕೊಡ್ಬೇಕು ನೋಡ್ರಿ. ಈಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕು ನೋಡ್ರಿ. ಸಿಂಪಲಾಗಿ ಪಟ್ಟಂತನ ಆಗುತ್ತೆ, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ. ಇದಕ್ಕೇನು ಚಟ್ನಿ ಅದು ಏನು ಮಾಡೋಕೆ ಹೋಗಂಗಿಲ್ಲ ರೀ. ಜಸ್ಟ್ ಹಿಂಡಿ ತುಪ್ಪ ಕೊಡ್ತೀನಿ ನಾನು ಅದ್ರ ಸಂಗಟ. ಹಾಗಾಗಿ ಜಲ್ದಿ ಆಗುತ್ತಲ್ಲ ನಾಷ್ಟದ ಕೆಲಸನೂ. ಅದಕ್ಕಾಗಿ ಈಗ ಹಿಟ್ಟು ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ಹಿಡಿತೈತಿ. ಇದು ರೊಟ್ಟಿ ಅಂತ ತಟ್ಟಕ್ಕೇನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ. ಇದನ್ನ ಮೂರು ರೀತಿ ಒಳಗೆ ನಾವು ಮಾಡ್ಕೋಬೋದು. ಅಂದ್ರೆ ಲಟ್ಟಿಸಾದ್ರೂ ಮಾಡ್ಕೋಬೋದು, ಮತ್ತು ಇಲ್ಲಾಂದ್ರೆ ತಟ್ಟು ಬಿಟ್ಟಾದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ತವಿ ಒಳಗೆ ಡೈರೆಕ್ಟಾಗಿ ತವಿ ಒಳಗೆ ತಟ್ಟು ಬಿಟ್ಟಾದರೂ ಬೆನ್ಸ್ಕೋಬೋದು. ಈಗ ನನಗೆ ಎಷ್ಟು ಬೇಕಲ್ಲ ಅಷ್ಟು ಜೋಳದ ಹಿಟ್ಟು ಒಂದು ನಾಲ್ಕು ಐದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ ರೀ. ಅಂದ್ರೆ ನಾಷ್ಟ ಮಾಡೋ ಚಮಚದಲ್ಲೇ ಒಂದು ನಾಲ್ಕೈದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಮತ್ತು ಈ ಕಡೆ ಒಂದು ಸ್ವಲ್ಪ ಅವ್ರಿಕಾಳನ್ನ ಬೆನ್ಸ್ಕೊಳಕತ್ತಿದ್ದು, ಮತ್ತು ಜಿಗಿ ಹಾಕಕ್ಕೂ ಆಗುತ್ತೆ ರೀ, ಅದು ಬಿಸಿನೀರು ಆಗುತ್ತಲ್ಲ, ಮತ್ತು ಅವ್ರಿಕಾಳನ್ನ ಅದ್ರೊಳಗೆ ಬೆಂದು ಬಿಡ್ತಾವಂತೆ. ಒಂದು ಎರಡು ಮುಷ್ಟಿಯಷ್ಟು ಅವ್ರಿಕಾಳು ಹಾಕಿ ಸ್ವಲ್ಪ ನೀರು ಹಾಕಿ ಬೆನ್ಸಾಕೆ ಇಟ್ಟಿದ್ದೀನಿ. ಒಂದು ಮೂರಿಂದ ನಾಲ್ಕು ನಿಮಿಷ ಬೆನ್ಸ್ಕೋಬೇಕ್ರಿ, ಒಂದು ಸ್ವಲ್ಪ ಮೆತ್ತಗಾಗಬೇಕು ಅವ್ರಿಕಾಳು. ಈಗ ಅದನ್ನ ಬೆನ್ಸಾಕೆ ಇಟ್ಬಿಟ್ಟು ಈ ಕಡೆ ಸಬ್ಸಿ ಪಲ್ಯನ ಕಟ್ ಮಾಡಿಬಿಟ್ಟು ಏನು ಜೋಳದ ಹಿಟ್ಟು ತೊಗೊಂಡಿದ್ದೆ ಅಂದರೆ ಅದಕ್ಕೆ ಹಾಕಿದ್ದೀನಿ. ಒಂದು ಎರಡು ಕಟ್ಟಷ್ಟು ಸಬ್ಸಿ ಪಲ್ಯ ಇತ್ತದು, ಸಣ್ಣ ಕಟ್ ಮಾಡಿಬಿಟ್ಟು ಸಬ್ಸಿ ಪಲ್ಯ ಮತ್ತು ಸ್ವಲ್ಪ ಕೊತ್ತಂಬರಿನೂ ಹಾಕಿದ್ದೀನಿ ರೀ. ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಸಣ್ಣ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದ್ರೆ ನೀವು ಪೇಸ್ಟ್ ಆದರೂ ಮಾಡಿ ಹಾಕ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಕೆಂಪು ಖಾರದ ಪುಡಿ ಆದರೂ ಹಾಕ್ಬೋದು. ಹಾಕ್ಲಿಕ್ಕೂ ನಡಿತೈತ್ರಿ, ಯಾಕಂದರೆ ಪಲ್ಯ ಅಥವಾ ಚಟ್ನಿ ಹಚ್ಕೊಂಡು ತಿನ್ನೋಕೆ ನಡಿತೈತಿಲ್ಲ. ಅಂದರೆ ಹಸಿಮೆಣ್ಸಿನ್ಕಾಯಿ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲಲ್ಲ, ಅದಕ್ಕಂತ ಹೇಳಿದೆ ನಾನು. ಹಸಿಮೆಣ್ಸಿನ್ಕಾಯಿ ಮತ್ತು ಒಂದೆರಡು ಸಣ್ಣ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚದಷ್ಟು ಜೀರಿಗೆ ಹಾಕಿ ಒಂದು ಸಲ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಡ್ಬೇಕು. ಅಂದ್ರೆ ಅದು ಡ್ರೈ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಸಬ್ಸಿ ಪಲ್ಯ ಮತ್ತು ಹಿಟ್ಟನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನೀವು ಬಿಸಿನೀರಾದ್ರೂ ಹಾಕಿಬಿಟ್ಟು ಕಲ್ಸ್ಕೊಬೋದು. ಇವತ್ತು ನಾನು ಅವ್ರಿಕಾಳು ಏನು ಬೆನ್ಸಾಕೆ ಇಟ್ಟಿದ್ದೆ ಅಂದರೆ ಅದು ನೀರು ಮತ್ತು ಅವ್ರಿಕಾಳು ಇದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ. ನೀವು ಸಪ್ರೇಟಾಗಿ ಬೇಕಂದ್ರೆ ನೀರನ್ನು ಬಿಸಿ ಮಾಡಿ ಹಾಕ್ಬೋದು. ಅಂದ್ರೆ ಲಟ್ಟಿಸ್ ಮಾಡ್ತೀವಂದ್ರೆ ಸ್ವಲ್ಪ ಜಾಸ್ತಿನೇ ಬಿಸಿನೀರು ಹಾಕ್ಬೇಕ್ರಿ. ಅವ್ರಿಗಾನು ಸ್ವಲ್ಪ ಚಲೋತ್ನೆ ಬೆಂದಾವ ನೋಡ್ರಿ. ಇಲ್ಲಾಂದ್ರೆ ನೀವು ಬಡಿದ್ಬಿಟ್ಟು ಮಾಡ್ತೀವಿ ಅಂದರೆ ಇಷ್ಟ ನೀರನ್ನು ಹಾಕಿ ಚಲೋತ್ನೆ ಗಟ್ಟಿ ಕಲಿಸ್ಬಿಟ್ಟು ತಟ್ಟಿ, ಅಂದರೆ ನಾವು ರೊಟ್ಟಿಯೆಲ್ಲ ಹೆಂಗೆ ತಟ್ಕೊಂತೀವಲ್ಲ ಅಷ್ಟು ತೆಳ್ಳಗೇನು ಆಗಂಗಿಲ್ಲ, ಜಸ್ಟ್ ಸ್ವಲ್ಪ ಮೀಡಿಯಮಾಗಿ ಆಗ್ತಾವ್ರಿ. ಆ ರೀತಿ ಆದರೂ ಬಡಿದ್ಬಿಟ್ಟು ಮಾಡ್ಕೋಬೋದು. ಇವತ್ತು ನಾನು ಡೈರೆಕ್ಟಾಗಿ ತವಿ ಒಳಗೆ ತಟ್ಟಾಕಿದ್ನಲ್ರಿ, ಸ್ವಲ್ಪ ಹಿಟ್ಟನ್ನು ಮೆತ್ತಗೆ ಕಲಿಸ್ಕೊತೀನಿ. ಅಂದರೆ ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ಮೆತ್ತಗೂ ಇಲ್ಲ. ಆ ರೀತಿ ಹಿಟ್ಟನ್ನು ಕಲಸ್ ಕಲ್ಸಾಕತ್ತೀನಿ ನೋಡಿರಿ ಈ ರೀತಿ. ಅದ್ರ ತವಿ ಮೇಲೆ ಹಾಕಿ ತಟ್ಟಕ್ಕೆ ಈಜಿ ಆಗ್ತೈತಿ. ನೀವು ಕೈಲೇ ತಟ್ಟೋದಾದ್ರೆ ಸ್ವಲ್ಪ ಗಟ್ಟಿಯಾಗಿ ನಾವು ರೊಟ್ಟಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಆ ರೀತಿ ಕಲಿಸ್ಬಿಟ್ಟು ಕೈಲೇ ಬಡಿದು ಬೆನ್ಸ್ಕೊಳ್ಬೋದು. ಅಂದ್ರೆ ನೀವು ಬರೀ ರೊಟ್ಟಿ ಮಾಡೋಕ್ಕಿಂತ ಈ ರೀತಿ ಸ್ವಲ್ಪ ಮೆಂತಿ ಪಲ್ಯ ಮತ್ತು ಅಥವಾ ಸಬ್ಸಿ ಪಲ್ಯ, ನಿಮ್ಗೆ ಯಾವ ಪಲ್ಯ ಇಷ್ಟ ಆಗುತ್ತಲ್ಲ ಆ ಪಲ್ಯನ ಹಾಕಿಬಿಟ್ಟು ಈ ರೀತಿ ಮಾಡಿಕೊಟ್ರೆ ಇಷ್ಟನೂ ಆಗ್ತೈತಿ ಮತ್ತು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯವರು ಸಬ್ಸಿ ಪಲ್ಯ ಅಷ್ಟೊಂದು ಇಷ್ಟಪಟ್ಟು ತಿನ್ನಂಗಿಲ್ಲ ರೀ. ಅದಕ್ಕಂತೇಳಿ ಇದ್ರೊಳಗನ ಹಾಕಿಬಿಟ್ಟು ಮಾಡಿಕೊಟ್ರೆ ತಿಂತಾರಂತ ಮಾಡಾಕತ್ತಿದ್ದು ನೋಡಿರಿ. ನನಗೆ ಮತ್ತು ಮನುಗೆ ಸಬ್ಸಿ ಪಲ್ಯ ಭಾಳ ಇಷ್ಟ ಆಗ್ತೈತಿ. ತನಗೆ ಮತ್ತು ನಮ್ಮ ಮನೆಯವ್ರಿಗೆ ಅಷ್ಟೊಂದು ಪಲ್ಯ ಮಾಡಿಬಿಟ್ರೆ ಸಬ್ಸಿ ಪಲ್ಯ ಇಷ್ಟಪಡಂಗಿಲ್ಲ ರೀ. ನನಗಂತೂ ಹೆಸ್ರು ಕಾಳು ಹಾಕಿಬಿಟ್ಟು ಸಬ್ಸಿ ಪಲ್ಯ ಹಾಕಿ ಮಾಡ್ತೀನಲ್ರಿ, ಭಾಳ ಮಸ್ತ್ ಆಗ್ತೈತೆ ಅದು ಅಂತೂ ಪಲ್ಯ ಇಷ್ಟ ಆಗ್ತೈತೆ ನನಗೆ ರೊಟ್ಟಿ ಸಂಗಟ. ಆದ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ. ಅದಕ್ಕಂತ ಈ ರೀತಿ ರೊಟ್ಟಿ ಒಳಗನೆ ಎಲ್ಲ ಹಾಕಿಬಿಟ್ಟು ಮಾಡಿದ್ದು ನೋಡ್ರಿ, ಎಷ್ಟು ಮಸ್ತಾಗಿ ಬಂದವು, ಟೇಸ್ಟ್ನು ಚಲೋ ಆಗಿದ್ದು ಅಂತ ನಾನಂತೂ ತಿಂದಿದ್ದಿಲ್ಲ. ಮನು ಹೇಳಾಕತ್ತಿದ್ದಾರೆ. ನಮ್ಮ ಮನೆಯವ್ರಿಗೆ ಮತ್ತು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಯಾಕಂದ್ರೆ ಸಬ್ಸಿ ಪಲ್ಯ ಹಾಕಿರ್ತೀವಲ್ಲ, ಹೀಗಾಗಿ ಸ್ವಲ್ಪ ಹಾಗೆ ಮೂಗು ಮುರ್ಕೊಂತ ತಿಂದರು. ಇಷ್ಟ ಇರ್ಲಿಕ್ಕಂದ್ರೆ ಹಾಗೆ ಆಗ್ತೈತಲ್ರಿ ಯಾವ ಪಲ್ಯ ಇಷ್ಟಪಡ್ಲಿಕ್ಕಂದ್ರೆ. ಈಗ ಈ ರೀತಿ ತವಿ ಮೇಲೆ ತಟ್ಬಿಟ್ಟು ಎರಡು ಸೈಡ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆನ್ಸ್ಕೊಂಡ್ಬಿಟ್ಟು ನೀವು ಹಿಂಡಿ ತುಪ್ಪ ಅಥವಾ ಕೊಬ್ಬರಿ ಚಟ್ನಿ ಇಲ್ಲಾಂದ್ರೆ ಯಾವುದಾದ್ರೂ ಪಲ್ಯ ಸಾಂಬಾರು ಹಚ್ಕೊಂಡು ತಿನ್ಬೋದು. ಏನೂ ಇಲ್ಲಾಂದ್ರೂ ಉಪ್ಪಿನಕಾಯಿ ಆದರೂ ಹಚ್ಕೊಂಡ್ಬಿಟ್ಟು ತಿಂದ್ಬಿಟ್ರೆ ಆ ತುಪ್ಪ ಮತ್ತು ಉಪ್ಪಿನಕಾಯಿ ಅದನ್ನು ಚಲೋ ಹತ್ತೈತೆ ನೋಡಿರಿ. ಈಗ ಎಲ್ಲನೂ ಇದೇ ರೀತಿ ಮಾಡಿ ಕೊಟ್ಬಿಡ್ತೀನಿ. ಮಸ್ತಾಗಿ ಬಂದಿದ್ದು ಮತ್ತು ನೋಡೋಕ್ಕೂ ಚಲೋ ಅನ್ಸಾಕತ್ತಿದ್ದು, ತಿನ್ನೋಕ್ಕೂ ಚಲೋ ಆಗಿದ್ದು ಅಂತ ಮನು ಅನ್ನಕತ್ತಿದ್ದಾರೆ. ನಾನಂತೂ ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಟೇಸ್ಟ್ ಮಾಡಬೇಕು, ಯಾಕಂದರೆ ಇವತ್ತು ಟೇಸ್ಟ್ ಮಾಡೋಕ್ಕಾಗಲಿಲ್ಲ, ಉಪವಾಸ ಐತೆ ಅಂತೇಳಿ. ನೆಕ್ಸ್ಟ್ ಇನ್ನೊಂದು ಸಲ ಮಾಡ್ತೀನಿ ರೀ. ಮಧ್ಯಾಹ್ನ ಅಂತೂ ಏನೂ ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ ರೀ, ಯಾಕಂದ್ರೆ ನಂದಂತೂ ಉಪವಾಸ ಇತ್ತು ಮತ್ತು ಅನು ಮನು ಇಬ್ಬರೇ ಇದ್ದರು. ಇನ್ನೊಂದು ಸ್ವಲ್ಪ ಅದು ಅದು ಬೆಳಗ್ಗೆ ಮಾಡಿದ್ದ ರೊಟ್ಟಿ ಹಿಟ್ಟು ಇತ್ತಲ್ರಿ, ಅದನ್ನೇ ಮಾಡಿಕೊಟ್ಟಿದ್ದೆ. ಅವರು ಇಬ್ಬರು ಊಟ ಮಾಡಿದರು. ನಮ್ಮ ಮನೆಯವರಂತೂ ಬೆಳಗ್ಗೆ ಹೋಗಿದ್ರಲ್ಲ, ಡಬ್ಬಿನೂ ಒಯ್ದಿತ್ತಿಲ್ಲ. ಹೀಗಾಗಿ ಮಧ್ಯಾಹ್ನ ಏನೂ ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ಈಗ ಸಂಜೆ ಬಂದಾಗ ಟೈಮ್ ಐದು ಗಂಟೆ ಆಗೈತೆ ನೋಡಿರಿ. ನಾನು ತಲೆ ಇಕ್ಕೊಂಡು ಮುಖ ತೊಗೊಂಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇವತ್ತು ಸ್ವೀಟ್ ಬಾದುಷ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಬಾಲುಷನೂ ಅಂತಾರು, ಬಾದುಷ ಅಂತಾರು, ಒಬ್ಬೊಬ್ಬರು ಒಂದೊಂದು ರೀತಿ ಅಂತಾರು. ಈಗ ಅದನ್ನೇ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇಲ್ಲಿ ನಾನು ನಾಲ್ಕು ಬಟ್ಲಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅನ್ಬೋದು, ಅಕ್ಕ ಮೈದಾ ಹಿಟ್ಟು ಯೂಸ್ ಮಾಡಂಗಿಲ್ಲ, ಇದಕ್ಕೆ ಯಾಕೆ ಮೈದಾ ಹಿಟ್ಟು ಯೂಸ್ ಮಾಡಾಕತ್ತೀರಂತ. ಒಂದೊಂದು ಅಡುಗೆಗೆ ರೀ ಮೈದಾ ಹಿಟ್ಟು ಯೂಸ್ ಮಾಡ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ನಾನು ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಸರಿ ಆಗ್ಲಿಕ್ಕೆ ಸುಮ್ಮನೆ ವೇಸ್ಟ್ ಆಗುತ್ತಂತ ಮೈದಾ ಹಿಟ್ಟನ್ನು ಯೂಸ್ ಮಾಡಾಕತ್ತಿದ್ದು ನೋಡಿರಿ. ನಿನ್ನೆ ನಾನು ಜಿಲೇಬಿ ಮಾಡ್ಬೇಕಂತ ಮೈದಾ ಹಿಟ್ಟು ತರಿಸಿದ್ದೆ, ಅದು ನಿನ್ನೆ ಮಾಡೋಕ್ಕಾಗಲಿಲ್ಲ. ಇವತ್ತು ಬಾದುಷ ಆದ್ರೂ ಮಾಡಿ ಕೊಟ್ರೆ ಆಯ್ತು, ಮಕ್ಕಳಿಗೆ ಇಷ್ಟನೂ ಆಗುತ್ತೆ ಅಂತೇಳಿ. ಮತ್ತು ಗುರುವಾರಕ್ಕೊಮ್ಮೆ ಸ್ವಲ್ಪ ಸ್ವೀಟ್ ಏನಾದರೂ ಮಾಡ್ತೀನಲ್ರಿ, ಅದಕ್ಕಾಗಿ ಇದನ್ನೇ ಮಾಡ್ಕೊಂಡ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ. ಈಗ ನಾಲ್ಕು ಬಟ್ಲಷ್ಟು ಮೈದಾ ಹಿಟ್ಟು, ಒಂದು ಚಮಚದಷ್ಟು ಬೇಕಿಂಗ್ ಪುಡಿ ರೀ, ಅಂದರೆ ಕೇಕೆಲ್ಲ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ ಬೇಕಿಂಗ್ ಪೌಡ್ರ್ ಇದ್ದಿದ್ದಿಲ್ಲ ಅಂದ್ರೆ ನೀವು ಅರ್ಧ ಚಮಚದಷ್ಟು ಅಡುಗೆ ಸೋಡಾ ಆದ್ರೂ ಹಾಕ್ಬೋದು. ಆಮೇಲೆ ಅರ್ಧ ಬಟ್ಲಷ್ಟು ತುಪ್ಪನ ಹಾಕಿದ್ದೀನಿ ರೀ. ನೀವು ಇಲ್ಲಾಂದ್ರೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕ್ಬೋದು, ಬಟ್ ತುಪ್ಪ ಹಾಕಿಬಿಟ್ರೆ ಫ್ಲೇವರ್ ಚಲೋ ಬರ್ತೈತಿ ಮತ್ತು ಟೇಸ್ಟು ಚಲೋ ಇರ್ತೈತಿ ರೀ. ಎಣ್ಣೆಗಿಂತ ತುಪ್ಪನೇ ಬಳಸೋದು ಬೆಸ್ಟ್ ಅಂತ ಅನಿಸುತ್ತೆ. ಅಂದರೆ ನಾಲ್ಕು ಬಟ್ಲ ಹಿಟ್ಟಿಗೆ ಅರ್ಧ ಬಟ್ಲಷ್ಟು ತುಪ್ಪ ಹಾಕಬೇಕು, ಒಂದು ಚಮಚದಷ್ಟು ಬೇಕಿಂಗ್ ಪುಡಿ ಹಾಕಿ ಚಲೋತ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕ್ರಿ. ಅಂದರೆ ನಾದ್ಕೋಬಾರ್ದು, ಕಲಿಸ್ಬೇಕು, ಜಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಚಪಾತಿ ಹಿಟ್ಟಿನ ಗತ್ಲೆ ನಾದ್ಬಿಟ್ರೆ ಅದು ಬಾದುಷ ಏನೈತಲ್ರಿ ಗಟ್ಟಿ ಬರ್ತಾವೆ. ಅದಕ್ಕಾಗಿ ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿ ನಾ ಗೊಳ ಮಾಡಿ ಇಟ್ಬಿಟ್ರೆ ಅದು ಪದ್ರ ಪದ್ರವಾಗಿ ರಸ ಹೀರ್ಕೊಂತೈತ್ರಿ. ಹಿಟ್ಟು ಗಟ್ಟಿ ಆಗ್ಬಿಡ್ತಂದ್ರೆ ಅದು ರಸನೂ ಹೀರ್ಕೊಳ್ಳಲ್ಲ ಮತ್ತು ಬಾದುಷ ಏನೈತಲ್ಲ ಗಟ್ಟಿ ಆಗ್ಬಿಡ್ತಾವೆ. ಅದಕ್ಕಾಗಿ ನಾದ್ಕೊಳಕ್ಕೆ ಹೋಗ್ಬಾರ್ದು, ಜಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ರೀತಿ ಗೊಳ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಅದನ್ನ ರೆಸ್ಟ್ ಮಾಡಕ್ಕೆ ಇಡ್ಬೇಕ್ರಿ. ಅಂದ್ರೆ ಅದನ್ನ ಸ್ವಲ್ಪ ಹಿಟ್ಟು ಮೆತ್ತಗಾಗಬೇಕಲ್ಲ, ಹೀಗಾಗಿ ಅದನ್ನ ಕಲಿಸಿಟ್ಟಿದ್ದೀನಿ. ಈ ಕಡೆ ಪಾಕನೂ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ರೀ ಪಾಕ ಮಾಡೋಕ್ಕಿದ್ರೆ ಎರಡು ಬಟ್ಲಷ್ಟು ಸಕ್ಕರೆ ಹಾಕಿದ್ದೀನಿ. ಫುಲ್ ಎರಡು ಬಟ್ಲ ಸಕ್ಕರೆ ಮತ್ತು ಒಂದು ಬಟ್ಲಷ್ಟು ನೀರು ಹಾಕಿಬಿಟ್ಟು ಒಂದೆಳೆ ಪಾಕನ ರೆಡಿ ಮಾಡ್ಕೋಬೇಕು ನೋಡಿರಿ. ನಾವು ಉಂಡಿಗೆಲ್ಲ ಯಾವ ರೀತಿ ಮಾಡ್ಕೊತೀವಲ್ಲ, ಅಂದ್ರೆ ಉಂಡೆ ಮತ್ತು ಕರ್ದಂಟು ಮಾಡೋಕೆ ಆ ರೀತಿ ಪಾಕನ ರೆಡಿ ಮಾಡ್ಕೋಬೇಕು. ತೆಳ್ಳಗಾಗ್ಬಿಡ್ತಂದ್ರೆ ಅದು ನೀರು ನೀರು ಆಗ್ತಾವ್ರಿ ಬಾಲುಷ, ಆಗ ಚಲೋ ಅನ್ಸಂಗಿಲ್ಲ, ಟೇಸ್ಟ್ ಅನ್ಸಂಗಿಲ್ಲ. ಅದಕ್ಕಾಗಿ ಒಂದೆಳೆ ಪಾಕ ರೆಡಿ ಮಾಡ್ಕೋಬೇಕು ನೋಡಿರಿ. ಒಂದು ಐದಾರು ನಿಮಿಷ ಟೈಮ್ ಹಿಡಿತೈತಿ. ಈಗ ಎರಡು ಬಟ್ಲ ಸಕ್ಕರೆ, ಒಂದು ಬಟ್ಲಷ್ಟು ನೀರು ಮತ್ತು ಸ್ವಲ್ಪ ಒಂದು ಎರಡು ಮೂರು ಏಲಕ್ಕಿನ ಕುಟ್ಬಿಟ್ಟು ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊತ ಒಂದೆಳೆ ಪಾಕನ ಬರ್ಬೇಕು ನೋಡಿರಿ. ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು, ಹಂಗೆ ಕೈ ಬಿಡಾಕ ಬಿಡಬಾರ್ದು. ಅವಾಗ ಪಾಕನೂ ಸರಿ ಬರ್ತೈತ್ರಿ ಮತ್ತು ಕೆಳಗೆ ಹತ್ಕೊಳಂಗಿಲ್ಲ. ಈ ಕಡೆ ಪಾಕ ಮಾಡೋಕೆ ಇಟ್ಬಿಟ್ಟು ನಾನು ಈ ಕಡೆ ಮೆಂತ್ಯ ಚಪಾತಿ ಮಾಡ್ಬೇಕಂತೇಳಿ ಹಿಟ್ಟನ್ನು ಕಲಸಿಡಾಕತ್ತೀನಿ ನೋಡಿರಿ. ಅಂದ್ರೆ ಒನ್ ಬೈ ಒನ್ ಅಡುಗೆ ಮಾಡಿಬಿಟ್ರೆ ಪಟ್ಟಂತೆ ಆಗುತ್ತೆ. ಇಷ್ಟು ಅಡುಗೆ ಮಾಡೋಕ್ಕೆ ಒಂದು ತಾಸು ಸಾಕಾಯ್ತು ನನಗಂದ್ರೆ ಒಂದು ತಾಸು ಒಳಗಡೆ ಬಾಲುಷನೂ ರೆಡಿ ಆಯ್ತು ಮತ್ತು ಪಲ್ಯ ಚಪಾತಿನೂ ರೆಡಿ ಆಗ್ತೈತ್ರಿ. ಈಗ ಒಂದೆಳೆ ಪಾಕನೂ ರೆಡಿ ಆಗೈತೆ ನೋಡಿರಿ. ಅದನ್ನು ತೋರ್ಸೋದು ಮರೆತ ಹೋಯ್ತು ನನಗೆ. ಆಮೇಲೆ ಪಾಕ ರೆಡಿ ಆದಮೇಲೆ ತನು ಇದ್ರೆ ಕೇಸರಿ ಹಾಕಿಬಿಟ್ಟು ಮುಚ್ಚಿಟ್ಬಿಟ್ಲು. ಈಗ ಅದು ಪಾಕ ರೆಡಿ ಆಗೈತ್ರಿ. ಆಮೇಲೆ ಬಾದುಷ ಮಾಡಿದ ತಕ್ಷಣ ಅದಕ್ಕೆ ಮಿಕ್ಸ್ ಮಾಡೋಕೆ ಬರ್ತೈತಿ. ಮುಚ್ಚಿ ಇಟ್ಟಿದ್ದೀನಿ. ಈ ಕಡೆ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ ನೋಡಿರಿ. ಈ ಕಡೆ ಎಣ್ಣೆನೂ ಬಿಸಿ ಮಾಡೋಕೆ ಇಟ್ಟಿದ್ದೀನಿ.
ಇನ್ನು ಬಾಲುಷ ರೆಡಿ ಮಾಡ್ಕೋಬೇಕು ನೋಡಿರಿ. ಏನು ಹಿಟ್ಟು ಕಲಸಿ ಇಟ್ಟಿದ್ದೆಲ್ಲ ಅದನ್ನ ಜಸ್ಟ್ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ರೌಂಡ್ ರೌಂಡ್ ಮಾಡಿ ಫ್ರೈ ಮಾಡಬೇಕು. ಈ ಕಡೆ ನನ್ನ ಮಗಳಿದ್ರೆ ಫ್ರೈ ಮಾಡೋಕ್ಕೆ ರೆಡಿ ಮಾಡಿ ನಿಂತಾಳು, ಅದನ್ನ ಕರಿಯೋದು ತೊಗೊಂಬಿಟ್ಟು ನಾನು ಫ್ರೈ ಮಾಡ್ತೀನಿ ಮಮ್ಮಿ ಅಂತೇಳಿ. ಹಾಗಾದ್ರೆ ಹಿಟ್ಟು ಈ ರೀತಿ ಆಗಬೇಕು, ಅಂದರೆ ಗಟ್ಟಿ ಬರಬಾರ್ದು ಅದು ಹಿಟ್ಟು. ಈ ರೀತಿ ಆಗ್ಬಿಟ್ಟಂದ್ರೆ ಬಾದುಷನೂ ಚಲೋತ್ನೇ ಬರ್ತಾವ್ರಿ ಪದ್ರ ಪದ್ರವಾಗಿ, ಮತ್ತು ರಸನೂ ಹೀರ್ಕೊಂತೈತಿ, ಅಂದ್ರೆ ಪಾಕ ಹೀರ್ಕೊಂತೈತಿ. ಈ ರೀತಿ ರೌಂಡ್ ಮಾಡಿಬಿಟ್ಟು ನಡುವೆ ತೂತು ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು ನೋಡಿರಿ. ನೀವು ಕೈಲಾದ್ರೂ ತೂತು ಹಾಕ್ಬೋದು, ಇಲ್ಲಾಂದರೆ ಅದು ಏನಂತಾರೆ ರೇವ್ಗಿ ಬರ್ತೈತಲ್ಲ ಅದ್ರ ಹಿಂದಿಲ್ಲಾದರೂ ನೀವು ಈ ರೀತಿ ನಡುವೆ ಸ್ವಲ್ಪ ತೂತು ಹಾಕ್ಬೇಕು ನೋಡಿರಿ. ಅಂದರೆ ಚಲೋತ್ನಾಗ ಫ್ರೈ ಆಗ್ತಾವೆ. ನೀವು ನಡುವೆ ತೂತು ಹಾಕ್ಲಿಕ್ಕಂದ್ರೆ ಜಸ್ಟ್ ಒಬ್ಬೊಬ್ರು ಏನು ಮಾಡ್ತಾರೆ ಫ್ರೆಶ್ ಮಾಡಿ ಬಿಟ್ಬಿಡ್ತಾರೋ, ಅದು ನಡುವೆ ಚಲೋತ್ನಾಗ ಬೆನಂಗಿಲ್ಲ ರೀ. ಅದಕ್ಕಾಗಿ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ರೀತಿ ಈ ರೀತಿ ರೌಂಡ್ ಮಾಡಿಕೊಂಡು ನಾನಿದ್ರೆ ಇದೇನು ಏನಂತಾರೆ ಮಿಕ್ಸ್ ಮಾಡೋದು ಬರ್ತೈತಲ್ರಿ, ಅದರಲ್ಲಿ ಈ ರೀತಿ ಮಾಡಿದ್ದು. ಅಂದ್ರೆ ನನ್ನ ಕಡೆ ರೇವ್ಗಿ ಇದ್ದಿದ್ದಿಲ್ಲಲ್ಲ, ಅದಕ್ಕಾಗಿ ಇದನ್ನ ತೊಗೊಂಡ್ಬಿಟ್ಟು ಈ ರೀತಿ ನಡುವೆ ತೂತು ಹಾಕಿದ್ದು ನೋಡಿರಿ. ಅಂದರೆ ಜಾಸ್ತಿ ಫ್ರೆಶ್ ಮಾಡಿಕೊಂಡು ರೌಂಡ್ ಮಾಡ್ಕೋಬಾರ್ದು, ಜಸ್ಟ್ ಲೈಟಾಗಿ ರೌಂಡ್ ಮಾಡಿ ಏನಂತಾರೆ ಫ್ರೆಶ್ ಮಾಡ್ಕೊಂಬಿಟ್ಟು ರೌಂಡ್ ಮಾಡ್ಕೋಬೇಕು ನೋಡಿರಿ. ಅಂದರೆ ಭಾಳ ಪ್ರೆಷರ್ ಹಾಕಿಬಿಟ್ಟು ರೌಂಡ್ ಮಾಡ್ಕೊಂಬಿಟ್ರೆ ಅದು ಮತ್ತೆ ಪದ್ರ ಬರೋಂಗಿಲ್ಲ ಅಷ್ಟೊಂದು. ಈಗ ಎಲ್ಲನೂ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಎಣ್ಣೆನೂ ಅಷ್ಟೇ ಜಾಸ್ತಿ ಬಿಸಿ ಇರಬಾರ್ದು, ಜಸ್ಟ್ ಸ್ವಲ್ಪ ಬಿಸಿ ಇರಬೇಕು. ಮತ್ತು ಗ್ಯಾಸ್ ಸಣ್ಣ ಇಟ್ಕೊಂಡೇ ಫ್ರೈ ಮಾಡಬೇಕು. ಅವನ್ನ ಉಬ್ಬಿ ಬರೋ ಮಟ್ಟ ರೀ ಗ್ಯಾಸ್ ಸಣ್ಣ ಇಟ್ಕೋಬೇಕು. ಆಮೇಲೆ ಉಬ್ಬಿ ಬಂದ ತಕ್ಷಣ ಮತ್ತೊಂದು ಸ್ವಲ್ಪ ಗ್ಯಾಸ್ ಜೋರು ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಅವಾಗವಾಗ ಸಣ್ಣ ಸ್ವಲ್ಪ ದೊಡ್ಡದು ಗ್ಯಾಸ ಅಂದ್ರೆ ಜಾಸ್ತಿ ಕಮ್ಮಿ ಮಾಡ್ಕೊಂಬಿಟ್ಟು ಫ್ರೈ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ನಡುವಿನ ತನಕ ಚಲೋತ್ನಾಗೆ ಬೆನಿಬೇಕಲ್ಲ, ಸ್ವಲ್ಪ ದಿಪ್ಪ ಇರ್ತಾವಲ್ಲ, ಅದಕ್ಕಾಗಿ ನೀವು ಗ್ಯಾಸ ಜೋರಾಗಿ ಇಟ್ಬಿಟ್ಟು ಫ್ರೈ ಮಾಡಿಬಿಟ್ರೆ ಮ್ಯಾಲಷ್ಟೇ ಬೆಂದಿರ್ತಾವೆ, ಒಳಗೆ ಚಲೋತ್ನಾಗೆ ಬೆಂದಿರಲ್ಲ ರೀ. ಅದಕ್ಕಂತ ಹೇಳಿದೆ ನಾನು. ಈಗ ಕರಿಯಾಕ ಹಾಕಿದ್ದೀನಿ ನೋಡಿರಿ. ತಾನೇ ದೊಡ್ಡ ಆಗ್ತಾವು, ನಾವು ಅಷ್ಟೋ ತನಕ ಅದಕ್ಕೆ ಚಮಚೆ ಕಜ್ಜಿ ಏನು ಹಾಕಕ್ಕೆ ಹೋಗಬಾರ್ದು. ಗ್ಯಾಸ್ ಸಣ್ಣ ಇಟ್ಕೊಂಡ್ಬಿಟ್ಟು ಅವನ್ನ ಉಬ್ಬಿ ಬರೋ ಮಟ್ಟ ಒಂದು ಸ್ವಲ್ಪ ವೇಟ್ ಮಾಡಬೇಕು, ಒಂದು ಎರಡು ನಿಮಿಷ ರೀ. ಆಮೇಲೆ ಒಂದು ಸೈಜ್ ಏನೈತಲ್ಲ ದೊಡ್ಡ ಆಗಕ್ಕೆ ಸ್ಟಾರ್ಟ್ ಆಗ್ತಾವೆ. ಆವಾಗ ಒಂದು ಸೈಡ್ ಚ ಸ್ವಲ್ಪ ಬೆಂದೈತೆ ಅಂತ ಗೊತ್ತಾದ್ಮೇಲೆ ಆಮೇಲೆ ಹೊಳ್ಳಿಸಿ ಹಾಕ್ಬೇಕು ನೋಡಿರಿ. ಈಗ ಒಂದು ಸೈಡ ಸ್ವಲ್ಪ ಕೆಂಪಾಗಕತ್ತಿದ್ದು, ಅದಕ್ಕಾಗಿ ಹೊಳ್ಳಿಸಿ ಹಾಕಾಕತ್ತೀನಿ ನೋಡಿರಿ. ಈ ರೀತಿ ಹೊಳ್ಳಿಸಿ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಕೆಂಪಾಗೋ ಮಟ್ಟ ಫ್ರೈ ಮಾಡ್ಕೋಬೇಕಾಗುತ್ತೆ. ಗ್ಯಾಸ್ ಫ್ಲೇಮ್ನು ಅಷ್ಟೇ ರೀ, ಸ್ವಲ್ಪ ಸಣ್ಣಗೆ ಇಟ್ಕೋಬೇಕು. ಅಂದರೆ ಜಾಸ್ತಿ ಉರಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೋಬಾರ್ದು. ಫೈನಲಿ ಈ ರೀತಿ ಫ್ರೈ ಆಗ್ಯಾವ ನೋಡಿರಿ. ಈ ರೀತಿ ಫ್ರೈ ಮಾಡ್ಕೊಂಡ್ಮೇಲೆ ತೆಗೆದ್ಬಿಟ್ಟು ಅದನ್ನ ಏನು ಪಾಕ ಮಾಡಿ ಇಟ್ಟಿದ್ದೀವಲ್ರಿ, ಪಾಕನೂ ಸ್ವಲ್ಪ ಬಿಸಿನೇ ಇರಬೇಕು, ಭಾಳ ತಣ್ಣಗೆ ಪಾಕದೊಳಗೂ ಹಾಕಕ್ಕೆ ಹೋಗಬಾರ್ದು, ಪಾಕನೂ ಬಿಸಿ ಇರಬೇಕು ರೀ. ಈಗ ಈ ರೀತಿ ಫ್ರೈ ಮಾಡ್ಕೊಂಡ್ಬಿಟ್ಟು ಪಾಕ ಏನು ರೆಡಿ ಮಾಡಿ ಇಟ್ಟಿರ್ತೀವಲ್ಲ ಅದಕ್ಕೆ ಹಾಕಿ ಒಂದು ಅರ್ಧ ತಾಸಾದ್ರೂ ಬಿಡಬೇಕಾಗುತ್ತೆ ರೀ. ಅಂದರೆ ಸ್ವಲ್ಪ ದಿಪ್ಪ ಇರ್ತಾವಲ್ರಿ, ಸ್ವಲ್ಪ ಅರ್ಧ ತಾಸಾದ್ರೂ ಬಿಟ್ಟಾಗ ಪಾಕ ಎಲ್ಲ ಹೀರ್ಕೊಂತೈತಿ. ಹಾಕಿದ ತಕ್ಷಣ ತೆಗೆದ್ಬಿಟ್ರೆ ಜಿಲೇಬಿಗತ್ಲೆ ಅವು ಪಾಕ ಎಲ್ಲ ಹೀರ್ಕೊಳಂಗಿಲ್ಲ ರೀ. ಈಗ ಪಾಕನೂ ರೆಡಿ ಐತಿ ಮತ್ತು ಬಿಸಿನೂ ಐತ್ರಿ, ಅದಕ್ಕೆ ಹಾಕಾಕತ್ತೀನಿ ನೋಡಿರಿ. ಹಾಕಿ ಸ್ವಲ್ಪ ಎಲ್ಲ ಮುಳುಗಿಸ್ಬಿಟ್ಟು ಒಂದು ಅರ್ಧ ತಾಸು ಮುಚ್ಚಿಡ್ಬೇಕಾಗುತ್ತೆ.
ಮತ್ತು ನೆಕ್ಸ್ಟ್ ಟೈಮ್ ಫ್ರೈ ಮಾಡಿದಾಗ ಇದ್ದಾಗ ಮಿಕ್ಸ್ ಮಾಡ್ತೀನಿ ರೀ ನಾನು. ಈಗ ಅಷ್ಟೋ ತನಕ ಇದನ್ನ ಈ ರೀತಿ ಪಾಕೊಳಗೆ ಮುಳುಗಿಸ್ಬಿಟ್ಟು ಮುಚ್ಚಿಟ್ಟಿದ್ದೀನಿ. ನೆಕ್ಸ್ಟ್ ಟೈಮ್ನು ಫ್ರೈ ಮಾಡಾಕತ್ತೀನಿ ನೋಡಿರಿ. ಅಂದ್ರೆ ಮನೆಯೊಳಗೆ ಮಾಡ್ಕೊಂಬಿಟ್ರೆ ಮಸ್ತ್ನೂ ಆಗ್ತಾವೆ ಮತ್ತು ಟೇಸ್ಟ್ನೂ ಇರ್ತಾವೆ ರೀ. ಹೊರಗಡೆ ಆದರೆ ಡಾಲ್ಡಾ ಬಳಸಿರ್ತಾರೆ, ಹಿಂಗಾಗಿ ಹೊರಗಡೆ ತರೋಕ್ಕಿಂತ ಮನೆಯೊಳಗೆ ಒಂದು ತಾಸು ಅರ್ಧ ತಾಸು ಟೈಮ್ ಹಿಡಿತೈತಿ. ಅದ್ರೊಳಗೆ ಸಿಂಪಲಾಗಿ ಈ ರೀತಿ ಮಾಡಿಕೊಟ್ರೆ ಮಕ್ಳಿಗೆ ಖುಷಿ ಆಗ್ತೈತಿ ಮತ್ತು ನಮಗೂ ಖುಷಿ ಆಗ್ತೈತಲ್ರಿ. ಮತ್ತು ದುಡ್ಡು ಉಳಿತಾಯ ಆಗ್ತೈತಿ. ಹೊರಗಡೆ ತರಕ್ಕೆ ಹೋದ್ರೆ ದುಡ್ಡು ಜಾಸ್ತಿ ಮತ್ತು ಅಷ್ಟೊಂದು ಸರಿ ಇರಂಗಿಲ್ಲ ಮತ್ತು ಟೇಸ್ಟ್ನೂ ಇರಂಗಿಲ್ಲ ರೀ. ಮೊನ್ನೆ ನಮ್ಮ ಮನೆಯವ್ರು ತಂದಿದ್ರು, ಇದಕ್ಕಿಂತ ಟೇಸ್ಟ್ ಕಮ್ಮಿನೇ ಇತ್ತು. ಮನೆಯೊಳಗೆ ಮಾಡೋದು ಬೆಸ್ಟ್ ನೋಡಿರಿ. ನನ್ನ ಮಗಳಿದ್ರೆ ಈಗ ದೇವ್ರಿಗೆ ನೈವೇದ್ಯನೇ ಇಟ್ಲು, ಯಾಕಂದರೆ ತಿಂತೀನಿ ಅಂತಂದ್ರು. ಫಸ್ಟಿಗೆ ದೇವ್ರ ಮುಂದೆ ನೈವೇದ್ಯ ಇಟ್ಬಿಡಪ್ಪ, ಆಮೇಲೆ ತಿನ್ನಾಕತ್ರ ಅಂತಂದೆ. ಅಂದರೆ ಎಲ್ಲ ಅಡುಗೆ ಮಾಡಿಬಿಟ್ಟು ನೈವೇದ್ಯ ಹಿಡಿಬೇಕಂದಿದ್ದೆ, ಈಗ ತಿಂತೀನಿ ಅಂದ್ರಲ್ಲ, ಅದಕ್ಕಾಗಿ ಫಸ್ಟಿಗೆ ದೀಪಾನೂ ಹಚ್ಚಿದ್ವಿ ದೇವ್ರ ಮುಂದೆ. ಅದಕ್ಕಾಗಿ ದೇವ್ರ ಮುಂದೆ ನೈವೇದ್ಯ ಇಟ್ಟು ನೀವು ತಿಂದ್ರಿ ಅಂತಂದೆ. ನಾನು ಪ್ಲೇಟಿಗೆ ಹಾಕ್ಕೊಂಡು ತೊಗೊಂಡು ಹೋದ್ಲು. ಈಗ ಎಲ್ಲನೂ ಜಾಮೂನ ರೆ ಸಾರಿ ಬಾದುಷ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಬೊಗೋಣಿಗೆ ಹಾಕಿಬಿಟ್ಟು ಈ ಕಡೆ ಪಲ್ಯನೂ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸಿಂಪಲಾಗಿ ಬದ್ನಿಕಾಯಿ ಪಲ್ಯ ರೀ. ಅಂದ್ರೆ ಬದ್ನಿಕಾಯಿ ಅಡ್ಗಾಯಿ ಅಂತೀವಿ, ಒಂದ್ರೊಳಗೆ ಎರಡು ಬದ್ನಿಕಾಯಿ ಮಾಡಿಬಿಟ್ಟು ಅಂದ್ರೆ ಸ್ಟಫಿಂಗ್ ಮಾಡೋದಿಲ್ಲ ರೀ ಇದು, ಜಸ್ಟ್ ಒಗ್ಗರಣೆ ಹಾಕಿಬಿಟ್ಟು ಖಾರ ಪುಡಿ ಶೇಂಗಾ ಪುಡಿ ಎಲ್ಲ ಹಾಕಿ ಪಲ್ಯ ಮಾಡಬೇಕು. ಭಾಳ ಮಸ್ತ್ ಆಗ್ತೈತೆ ರೀ. ನನಗಂತೂ ಸಖತ್ ಇಷ್ಟ ಆಗ್ತೈತಿ. ರೊಟ್ಟಿಗಾಗಲಿ ಚಪಾತಿಗಾಗಲಿ ಅನ್ನಕ್ಕಾಗಲಿ ಅದನ್ನ ರೀತಿ ಅದೇ ರೀತಿ ಪಲ್ಯ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಬಜ್ಜಿನೂ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ತನು ಹಿಟ್ಟು ಕಲಿಸ್ಕೊಟ್ಟಿದ್ಲು, ಒಂದು ನಾಲ್ಕೈದು ಮೆಣಸಿನ್ಕಾಯಿ ಬಜ್ಜಿ ಮಾಡೋಣಂತೆ ಬಜ್ಜಿನೂ ಬಿಡಾಕತ್ತೀನಿ ನೋಡಿರಿ. ಸ್ವಲ್ಪ ಸ್ವೀಟ್ ಸ್ವಲ್ಪ ಬಜ್ಜಿ ಇದ್ರೆ ನನಗೆ ಇಷ್ಟ ಆಗ್ತೈತಿ. ಸ್ಪೆಷಲಿಯಾಗಿ ನಂಗೆ ಬಜ್ಜಿ ಅಂದ್ರೆ ಭಾಳ ಇಷ್ಟ ಆಗ್ತೈತಿ ನೋಡಿರಿ. ಅದಕ್ಕಂತ ಜಾಸ್ತಿ ಬಜ್ಜಿ ಮಾಡೋದು ಇಷ್ಟ ಆಗುತ್ತೆ. ಹೊರಗಡೆ ತರೋಕ್ಕಿಂತ ಮನೆಯೊಳಗೆ ಮಾಡ್ಕೊಂತೇಂದ್ರೆ ಐತಂತ. ಈಗ ಎಲ್ಲ ಅಡುಗೆ ರೆಡಿ ಮಾಡಿದೆ ನೋಡಿರಿ. ಬಜ್ಜಿ ಮತ್ತು ಪಲ್ಯ, ಮೆಂತ್ಯ ಚಪಾತಿ, ಫೈನಲಿ ಎಲ್ಲ ಅಡುಗೆ ರೆಡಿ ಆಯಿತು. ಇನ್ನು ಊಟ ಮಾಡೋದು ನೋಡಿರಿ. ನನಗೂ ಹಸಿವು ಆಗಿತ್ತು, ಅದಕ್ಕೆ ಜಲ್ದಿ ಅಡುಗೆ ಮುಗಿಸ್ಬಿಟ್ಟು ಊಟ ಮಾಡ್ರಾಯ್ತು. ಏಳು ಗಂಟೆಗೆ ಊಟ ಸ್ಟಾರ್ಟ್ ಆಗಿತ್ತು ನಮ್ದಂತೂ. ಬಾಲುಷ ನೋಡಿರಿ ಎಷ್ಟು ಮಸ್ತಾಗಿ ಬಂದಾವು. ಈಗ ಮಾಡಿಬಿಟ್ಟು ಅರ್ಧ ತಾಸಾಯಿತು, ಎಲ್ಲ ಪಾಕನೂ ಹೀರ್ಕೊಂಡವು. ಟೇಸ್ಟ್ ಅಂತೂ ಮಸ್ತ್ ಬಂದಿದ್ದು ರೀ, ಎಲ್ಲರಿಗೂ ಇಷ್ಟನೂ ಅದು. ಹಾಗಾದ್ರೆ ಇಷ್ಟೊಕ್ಕನೇ ಆಗ್ಯಾವು. ಜಸ್ಟ್ ಒಂದು ಅರ್ಧ ತಾಸು ಒಳಗಡೆ ಮನೆಯೊಳಗೆ ಈ ರೀತಿ ಮಾಡ್ಕೊಂಡ್ಬಿಡ್ಬೋದಲ್ಲ ಹೊರಗಡೆ ತರೋಕ್ಕಿಂತ. ಬದ್ನಿಕಾಯಿ ಪಲ್ಯನೂ ನೋಡಿರಿ ಎಷ್ಟು ಮಸ್ತಾಗಿ ಬಂದೈತಿ. ಈ ರೀತಿ ಬದ್ನಿಕಾಯಿ ಒಂದ್ರೊಳಗೆ ಎರಡು ಮಾಡಿಬಿಟ್ಟು ಮಾಡಿರ್ತೀನಿ, ಭಾಳ ಮಸ್ತ್ ಆಗ್ತೈತಿ. ಈಗ ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಈ ರೀತಿ ಮನೆಯೊಳಗೆ ಸಿಂಪಲಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿಬಿಟ್ರೆ ಹೊರಗಡೆ ಹೋಟೆಲ್ಗೆ ಹೋಗ್ಬೇಕಂತ ಮನಸ್ಸು ಆಗಂಗಿಲ್ಲ ರೀ. ಯಾಕಂದರೆ ಹೊರಗಡೆ ಕ್ಕಿಂತ ಮನೆಯೊಳಗನ ಮಸ್ತ್ ಆಗ್ತೈತಿ ಮತ್ತು ಟೇಸ್ಟ್ನೂ ಇರ್ತೈತಿ ಮತ್ತು ಏನಂತಾರೆ ರುಚಿ ಶುಚಿ ಎಲ್ಲನೂ ಇರ್ತೈತಿಲ್ಲ. ಹೀಗಾಗಿ ಮನೆಯೊಳಗೆ ಸಿಂಪಲಾಗಿ ಇಷ್ಟ ಇದ್ರೂ ಮನ್ಸಿಗೆ ತೃಪ್ತಿ ಆಗ್ತೈತಿ ರೀ. ಹೊರಗಡೆ ಹೋಗಿ ಜಾಸ್ತಿ ತಿನ್ನೋಕ್ಕಿಂತ ಮನೆಯೊಳಗೆ ಈ ರೀತಿ ಸಿಂಪಲಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿಬಿಟ್ರೆ ಆರೋಗ್ಯಕ್ಕೂ ಬೆಸ್ಟ್ ರೀ ಮತ್ತು ನಮಗೂ ಮನಸ್ಸಿಗೆ ತೃಪ್ತಿ ಆಗ್ತೈತಿ. ಹೀಗಾಗಿ ಮನೆಯೊಳಗೆ ಇಷ್ಟ ಅಡುಗೆ ಮಾಡಿದ್ದು ಊಟ ಮಾಡೋಣ ಬರ್ರಿ. ಇನ್ನು ಮಸ್ತಾಗಿ ಸ್ಪೆಷಲ್ ಸಿಂಪಲ್ ಅಡುಗೆ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸು ಅಂದರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.